ಈ ಫೋರ್ಟ್ಗೆ ಮೊದಲು ಇದ್ದ ಒಂದೇ ಒಂದು ಎಂಟ್ರಿ ಅಂತ ಹೇಳಿದ್ರೆ ಈ ಬೃಹತ್ ಸಿಂಹದ ಗೇಟ್. ಇವಾಗ ಜಸ್ಟ್ ಪಂಜಗಳೇ ತೋರ್ತಿವೆ, ಬಟ್ ಮೊದ್ಲು ಸಿಂಹದ ದೊಡ್ಡ ತಲೆ ಕೂಡ ಇತ್ತಂತೆ.
ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ನಿಮ್ಗೆ ಸ್ವಾಗತ. ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ಆ ನಾವಿವಾಗ ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೇವೆ. Yes, international trip. So destination ನಾನು ನಿಮ್ಗೆ ಹೇಳುದಿಲ್ಲ, ತೋರಿಸ್ತೇನೆ ನೋಡಿ. ಇದು ನಮ್ಮ ಡೆಸ್ಟಿನೇಷನ್ ಫ್ಲಾಗ್ ನೋಡಿ, ನಿಮ್ಗೆ ಗೊತ್ತಾಗಿರ್ಬೋದು. ಸೊ ನಾವಿವಾಗ ಹೊರಟಿದ್ದೇವೆ Sri Lanka ಕ್ಕೆ. ಬೋರ್ಡ್ ಮಾಡ್ತಿದ್ದೇವೆ ಈಗ ಫ್ಲೈಟ್. ಸೊ ವಿಸ್ತಾರ ಫ್ಲೈಟ್ ಅಲ್ಲಿ ಹೋಗ್ತಿದ್ದೇವೆ ನಾವಿವಾಗ. ಸೊ ಬೋರ್ಡಿಂಗ್ ಎಲ್ಲ ರೆಡಿ ಆಗಿದೆ, ಲೈನ್ ಅಲ್ಲೆಲ್ಲ ನಿಂತಿದ್ದಾರೆ. ನಾನ್ ನಿಮ್ಗೆ ಒಂದ್ ಸಣ್ಣ ಅಪ್ಡೇಟ್ ಕೊಡೋಣ ಅಂತ ಹೇಳ್ಕೊಂಡು ಬಂದೆ. ಸೊ ಫ್ಲೈಟ್ ಬೋರ್ಡ್ ಮಾಡ್ತೇನೆ, ಆಮೇಲೆ ನಿಮ್ಗೆ ಸಿಗ್ತೇನೆ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
Sri Lanka ಗೆ ರೀಚ್ ಆಗಿದ್ದೇವೆ ಈಗ. ಬ್ಯಾಗೇಜ್ ಎಲ್ಲ ಕಲೆಕ್ಟ್ ಮಾಡಿ ಇವಾಗ ಸಿಮ್ ಕಾರ್ಡ್ ತಗೊಳ್ಳಿಕ್ ಹೋಗ್ತಿದ್ದೇವೆ. ಬಟ್ ನನ್ಗೆ ಇಲ್ಲಿ ಇಂಟರ್ನ್ಯಾಷನಲ್ ಡೆಸ್ಟಿನೇಷನ್ ಅನ್ನೋ ರೀತಿ ಒಂದು ಫೀಲ್ ಬರ್ತಾ ಇಲ್ಲ, ಯಾಕಂದ್ರೆ ಇದು ಇಂಡಿಯಾ ತರನೇ ತೋರ್ತಿದೆ. ನಮ್ಮ ಚೆನ್ನೈಗೆ ಬಂದಿರೋ ತರ ಫೀಲ್ ಆಗ್ತಿದೆ ನನ್ಗೆ. ಬನ್ನಿ, ಸಿಮ್ ಕಾರ್ಡ್ ತಗೊಳ್ಳಿಕ್ ಹೋಗೋಣ ಇವಾಗ.
Sri Lanka ದಲ್ಲಿ Dialog, S L T mobile, Airtel ಈ ಸೆಲ್ಫೋನ್ ನೆಟ್ವರ್ಕ್ಸ್ ಅವೈಲೇಬಲ್ ಇದೆ. ಡೈಲಾಗ್ ಎಲ್ಲಕ್ಕಿಂತ ಬೆಸ್ಟ್, ಬಟ್ ಇವರಲ್ಲಿ ಇ ಸಿಮ್ ಇಲ್ಲ. ಸೊ ಇ ಸಿಮ್ ನಾವು ಎಸ್ ಎಲ್ ಟಿ ಇಂದ ತಕೊಂಡ್ವಿ, ಮತ್ತೆ ಬಾಕಿ ಫಿಸಿಕಲ್ ಸಿಮ್ ಡೈಲಾಗ್ ಇಂದ ತಕೊಂಡ್ವಿ. Sri Lanka ದಲ್ಲಿ ಸ್ಕ್ಯಾನ್ ಅಂಡ್ ಪೇ ಅವೈಲೇಬಲ್ ಇದೆ. ಸೊ ನಾನಿವಾಗ ಇದನ್ನ ಟ್ರೈ ಮಾಡ್ತಿದ್ದೇನೆ. ಜಿ ಪೇ ಅಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಪೇಮೆಂಟ್ ಮಾಡ್ತಿದ್ದೇನೆ. ಬಟ್ ಒಂದು ವಿಷಯ ನೀವು ನೋಟ್ ಮಾಡಬೇಕು ಏನಂತ ಹೇಳಿದ್ರೆ, ಎಲ್ ಕೆ ಆರ್ ಅಲ್ಲಿ ನಿಮ್ಗೆ ಅಮೌಂಟ್ ತೋರಿಸಿದ್ರೆ ಮಾತ್ರ ಪೇಮೆಂಟ್ ಮಾಡಿ. L K R is Sri Lankan rupees. So L K R ಅಲ್ಲಿ ತೋರಿಸ್ತು ನಮ್ಗೆ. ಸೊ ನಾವಿವಾಗ ಪೇಮೆಂಟ್ ಮಾಡಿದೀವಿ, ಜಿ ಪೇ ಇಂದ ಪೇಮೆಂಟ್ ಆಗೋಯ್ತು. ನಾವಿವಾಗ ಏರ್ಪೋರ್ಟ್ ಇಂದ ಹೊರಗಡೆ ಬಂದಿದ್ದೇವೆ. ಕ್ಯಾಬ್ ಅಲ್ಲಿ ಸಿಗಿರಿಯಕ್ಕೆ ಹೋಗ್ತಿದ್ದೇವೆ. ದಾರಿ ಮಧ್ಯೆ ನಮ್ಗೆ ಹಸ್ವಾಯ್ತು. ಸೊ ಇಲ್ಲೊಂದು ಕಾಫಿ ಶಾಪ್ ಸಿಕ್ಕಿದೆ. ನೋಡೋಣ ಇಲ್ಲಿ ತಿನ್ಲಿಕ್ಕೆ ಏನ್ ಸಿಗ್ತದಂತೇಳಿ.
Sigiriya ತಲುಪ್ತಾ ತಲುಪ್ತಾ ನಮ್ಗೆ ರಾತ್ರಿ ಆಗೋಯ್ತು. ಆ, ಇವಾಗ ಇಲ್ಲಿ ಡಿನ್ನರಿಗೆ ಇಲ್ಲಿನ ಬೆಸ್ಟ್ ರೆಸ್ಟೋರೆಂಟ್ ಪ್ರದೀಪ್ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಗೂಗಲ್ ಅಲ್ಲಿ ಇದಕ್ಕೆ ಒಳ್ಳೆ ರೇಟಿಂಗ್ ಇದೆ. ನಾಳೆ ಬೆಳಿಗ್ಗೆ ಬೇಗ ಎದ್ಬಿಟ್ಟು Sigiriya ಲಯನ್ ರಾಕ್ ನೋಡ್ಲಿಕ್ಕೆ ಹೋಗ್ಬೇಕಾಗಿದೆ. ಸೊ ಎಷ್ಟು ಹತ್ರದಲ್ಲಿ ಸ್ಟೇ ಬುಕ್ ಮಾಡ್ತೇವೋ ಅಷ್ಟು ಒಳ್ಳೇದು. ಬಟ್ ಇಲ್ಲಿ ಆ, ಆಸ್ಪಾಸಲ್ಲಿ ಜಾಸ್ತಿ ಸ್ಟೇಸ್ ಇಲ್ಲ. ಸೊ ಹಾಗಾಗಿ ಈ ಹೋಮ್ ಸ್ಟೇ ನಾವು ಬುಕ್ ಮಾಡಿದ್ದೇವೆ. ಎರಡು ರೂಮ್ ಬುಕ್ ಮಾಡಿದ್ದೇವೆ. ಇದು ಫಸ್ಟ್ ರೂಮ್. ರೂಮ್ ದೊಡ್ಡದಿದೆ, ಬಾತ್ರೂಮ್ ಕೂಡ ನೋಡಿ ಸುಮಾರು ದೊಡ್ಡದಿದೆ. ಮತ್ತೆ ಇದು ಆ, ನಮ್ಮ ಸೆಕೆಂಡ್ ರೂಮ್. ರೂಮ್ ಎಲ್ಲ ಏನೋ ದೊಡ್ಡದಿದೆ, ಬಟ್ ಈ ರೂಮ್ ನೋಡಿದಾಗ ನನಗೆ ರೂಮ್ ಕಡಿಮೆ, ಡಾರ್ಮೆಟ್ರಿ ಜಾಸ್ತಿ ತೋರ್ತಿದೆ. ಬಟ್ ಏನ್ ಮಾಡ್ಲಿಕ್ಕೆ ಸಾಧ್ಯ, ಆ, ಒಂದ್ ದಿನ ಸ್ಟೇ ಮಾಡ್ಲಿಕ್ಕೆ it's okay. ಇದು ನಮ್ಗೆ ಈಗ ಇಲ್ಲಿ ಸಿಕ್ಕಿರೋ ಬೆಸ್ಟ್ ಆಪ್ಷನ್ ಇವತ್ತಿಗೆ. ಬೆಳಿಗ್ಗೆ ಬೆಳಿಗ್ಗೆ ನಾವಿವಾಗ Sigiriya ಫೋರ್ಟ್ ನೋಡ್ಲಿಕ್ಕೆ ಬಂದಿದ್ದೇವೆ. ಆ, ಬೇಗ ಬರ್ದೇ ಇದ್ರೆ ಮತ್ತೆ ಬಿಸಿಲು ಬಂದ್ರೆ ತುಂಬಾ ಕಷ್ಟ ಮೇಲೆ ಹತ್ತೋದು. ಟಿಕೆಟ್ ಕೌಂಟರ್ ಇಲ್ಲಿದೆ ಇದ್ರ ಒಳಗಡೆ. Sigiriya ಫೋರ್ಟ್ ಅಥವಾ ಲಯನ್ಸ್ ರಾಕ್, ಇದ್ರದ್ದು ಎಂಟ್ರಿ ಟಿಕೆಟ್ ಅಡಲ್ಟ್ಸಿಗೆ thirty six U S D, ಆರರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಏಯ್ಟೀನ್ ಯು ಎಸ್ ಡಿ, ಮತ್ತೆ ಅದರಿಂದ ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಫ್ರೀ ಎಂಟ್ರಿ. ಇದು ಇಲ್ಲಿನ ಎಂಟ್ರಿ ಗೇಟ್. ನಿಮ್ಗೆ ಅಕ್ಕಪಕ್ಕದಲ್ಲಿ ಇಲ್ಲಿ ತುಂಬಾನೇ ಗ್ರೀನರಿ ಇದೆ ಅಂತ ಅನ್ಸ್ಬೋದು, ಬಟ್ ತುಂಬಾ ಜಾಸ್ತಿ ಬಿಸಿಲಿದೆ ಇಲ್ಲಿ. ಸೊ ಹಾಗಾಗಿ ನೀವು ಬೆಳಿಗ್ಗೆ ಬೇಗ ಬಂದ್ರೆ ಬೆಟರ್, ಇಲ್ಲ ಅಂತ ಹೇಳಿದ್ರೆ ಬಿಸಿಲಲ್ಲಿ ನಿಮ್ಗೆ ಇಲ್ಲಿ ಏನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ವಿಪರೀತ ಬಿಸಿಲಿದೆ.
Thank you. Thank you.
ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ನಿಮ್ಮ ಆಕ್ಚುಲ್ ಚಾಲೆಂಜ್. ಇನ್ನು ಮುಂದೆ ಪೂರ್ತಿ ಮೆಟ್ಲು ಹತ್ತೋದು ಇಳಿಯೋದು ಇದೇ ಕೆಲಸ. ಈ Sigiriya ಫೋರ್ಟ್ ಯಾರು ಬಿಲ್ಡ್ ಮಾಡಿದ್ದು? ಇದ್ರ ಹಿಂದೆ ಅನೇಕ ಕತೆಗಳಿವೆ. ಒಂದು ಕತೆ ಪ್ರಕಾರ ಐದನೇ ಶತಮಾನದಲ್ಲಿ ರಾಜ ಧಾತುಸೇನನ್ ಮಗ ಕಶ್ಯಪ ರಾಜನಿಂದ ಸಿಂಹಾಸನವನ್ನು ಕಸಿದ್ಕೊಳ್ತಾರೆ. ಆದ್ರೆ ಆ ಸಿಂಹಾಸನದ ಆಕ್ಚುಲ್ ಉತ್ತರಾಧಿಕಾರಿ ಅವರ ಮಲ ಸಹೋದರ ಮೊಗಲಾನ. ರಾಜ ಕಶ್ಯಪ ಮೊಗಲಾನನಿಂದ ತನ್ನನ್ನು ತಾನು ಬಚಾವ್ ಮಾಡ್ಲಿಕ್ಕೋಸ್ಕರ ಈ ಆರ್ನೂರ ಅರವತ್ತು ಫೂಟ್ ಎತ್ತರದ ಕಲ್ಲಿನ ಮೇಲೆ ತನ್ನ ಪ್ಯಾಲೇಸ್ ಬಿಲ್ಡ್ ಮಾಡಿದ್ರು ಅಂತೇಳಿ ಹೇಳಲಾಗ್ತದೆ. ಕೆಲವು ವರ್ಷಗಳ ನಂತರ ರಾಜ ಮೊಗಲಾನ ರಾಜ ಕಶ್ಯಪನನ್ನು ಸೋಲಿಸಿ ಪುನಃ ಸಿಂಹಾಸನವನ್ನು ತನ್ನ ವಶಕ್ಕೆ ತಕೊಳ್ತಾರೆ. ಬಟ್ ಈ ಫೋರ್ಟ್ ಅನ್ನ ಹಾಗೆ ಬಿಟ್ಬಿಡ್ತಾರೆ. ಸೊ ಇದು ಫೋರ್ಟೀನ್ ಸೆಂಚುರಿ ತನಕ ಬುದ್ಧಿಸ್ಟ್ ಮಾನೆಸ್ಟ್ರಿ ಆಗಿ ಯೂಸ್ ಮಾಡ್ತಿದ್ರು. ಅದ್ರ ನಂತರ ಪುನಃ ಇದು ಒಂಥರ ಬೇಡದಿರೋ ಪ್ಲೇಸ್ ಆಗಿ ಹಾಗೆ ಬಿಟ್ಬಿಟ್ಟಿದ್ರು. ಪೂರ್ತಿ ಕಾಡಿನ ತರ ಆಗಿ ಹೋಗಿತ್ತು. ಬಟ್ ನೈನ್ಟೀನ್ ಸೆಂಚುರಿಯಲ್ಲಿ ಬ್ರಿಟಿಷ್ ಎಕ್ಸ್ಪ್ಲೋರರ್ಸ್ ಇದನ್ನ ಡಿಸ್ಕವರ್ ಮಾಡಿದ್ರು ಮತ್ತೆ ಇದೊಂದು ವಿಶಿಷ್ಟ ವಾಸ್ತುಶಿಲ್ಪ ಅಂತ ಹೇಳಿ ಗುರುತಿಸಿದ್ರು. ಇವಾಗ ಇದನ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಘೋಷಿಸಲಾಗಿದೆ. ಮತ್ತೆ ಇದು Sri Lanka ದ ಒಂದು ಪಾಪ್ಯುಲರ್ ಟೂರಿಸ್ಟ್ ಲೊಕೇಶನ್. ಇನ್ನೊಂದು ಕಥೆಯ ಪ್ರಕಾರ ಆ, ಇಲ್ಲಿ ಜನರು ನಂಬ್ತಾರೆ ರಾಜ ಕಶ್ಯಪನಿಗಿಂತೂ ಮೊದಲು ರಾಜ Ravana ನ ಕಾಲದಲ್ಲಿ ಇದು Ravana ನ ಅರಮನೆ ಆಗಿತ್ತಂತೆ. ಸೀತಾಮಾತೆಯನ್ನು ಹರಣ ಮಾಡಿದಾಗ ಆ Ravana ಇಲ್ಲಿನ ಒಂದು ಗುಹೆಯಲ್ಲಿ ಸೀತಾಮಾತೆಯನ್ನು ಕೆಲವು ದಿನ ಇಟ್ಟಿದ್ರಂತೆ. ಈ ಫೋರ್ಟ್ಗೆ ಮೊದಲು ಇದ್ದ ಒಂದೇ ಒಂದು ಎಂಟ್ರಿ ಅಂತ ಹೇಳಿದ್ರೆ ಈ ಬೃಹತ್ ಸಿಂಹದ ಗೇಟ್. ಇವಾಗ ಜಸ್ಟ್ ಪಂಜಗಳೇ ತೋರ್ತಿವೆ, ಬಟ್ ಮೊದ್ಲು ಸಿಂಹದ ದೊಡ್ಡ ತಲೆ ಕೂಡ ಇತ್ತಂತೆ. ನಾವ್ ಅವಾಗ್ದಿಂದ ಎಷ್ಟು ದೂರದಿಂದ ನಡೆದು ಒಂದಷ್ಟು ಸ್ಟೆಪ್ಸ್ ಎಲ್ಲ ಹತ್ತಿ ಎಲ್ಲ ಇಲ್ಲಿವರೆಗೆ ಬಂದಿದ್ದೇವಲ್ಲ, ಇದೆಲ್ಲ ರಾಜನ defence system, layer by layer defence system form ಮಾಡಿದ್ದಾರೆ ರಾಜ. ಇದನ್ನೆಲ್ಲ ಕ್ರಾಸ್ ಆಗಿ ಕೂಡ ಶತ್ರು ಏನಾದ್ರೂ ಲಯನ್ ರಾಕ್ ತನಕ ಬಂದ್ರು ಕೂಡ ಇಲ್ಲಿ ಮೇಲೆ ತನಕ ಬರ್ಲಿಕ್ಕೆ ತುಂಬಾನೇ ಕಿರಿದಾದ ಮೆಟ್ಟಲ್ಗಳ ದಾರಿ ಇದೆ, ಅದನ್ ಬಿಟ್ಟು ಬೇರೆ ದಾರಿ ಇಲ್ಲ. ಸ್ಮಾರ್ಟ್ ಪ್ಲಾನಿಂಗ್ ಅಲ್ವಾ? ಆ ಕಾಲದಲ್ಲೇ advanced hydraulic system technology use ಮಾಡಿಬಿಟ್ಟು ವಾಟರ್ ಗಾರ್ಡನ್ಸ್ ಮಾಡಿದ್ದಾರೆ. ಆವಾಗ ನಿರ್ಮಿಸಿರೋ ಪೂಲ್ಸ್, ವಾಟರ್ ಫೌಂಟನ್ಸ್ ಇದೆಲ್ಲನೂ ಇವಾಗ್ಲೂ ಸರಿಯಾಗಿ ಕೆಲಸ ಮಾಡ್ತಾ ಇದೆ. ಗ್ರೇಟ್ ಅಲ್ವಾ?
ಇಲ್ಲಿ ಮಿರರ್ ವಾಲ್ ಕೂಡ ಇದೆ. ಲೈಮ್, ಎಗ್ ವೈಟ್, ಹನಿ ಇದನ್ನೆಲ್ಲ ಯೂಸ್ ಮಾಡಿ ಗೋಡೆನ ಎಷ್ಟ್ ಚೆನ್ನಾಗಿ ಸ್ಮೂತ್ ಪಾಲಿಶ್ ಮಾಡಿದಾರೆ ಅಂತ ಹೇಳಿದ್ರೆ ಅದು ಕನ್ನಡಿ ತರ ಫಳಫಳ ಅಂತದಂತೆ. ಈ ವಾಲ್ಸ್ ಅಲ್ಲಿ ನ್ಯಾಚುರಲ್ ಕಲರ್ಸ್ ಯೂಸ್ ಮಾಡಿ ಮಾಡಿರೋ ಪೇಂಟಿಂಗ್ಸ್ ಕೂಡ ಇದೆ. ಬಟ್ ಇವಾಗ ಇದೆಲ್ಲ ಹಾಳಾಗಿ ಹೋಗಿದೆ, ಸ್ವಲ್ಪ ಸ್ವಲ್ಪನೇ ಉಳ್ದಿದೆ. ಈ ಫೋರ್ಟ್ ತನಕ ಬಂದು ಇಲ್ಲಿ ಮೇಲೆ ಹತ್ತಿ ಇಳ್ದು ನೀವು ವಾಪಸ್ ಹೋಗ್ಬೇಕಾದ್ರೆ ನಿಮ್ಗೊಂದು ನಾಲ್ಕೈದು ಗಂಟೆ ಆದ್ರೂ ತಗೊಳ್ತದೆ. ಸೊ ನೀವಿಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಬೇಗ ಎದ್ಬಿಟ್ ಬನ್ನಿ, ಸೊ that ಸೂರ್ಯನ ಕಿರಣಗಳು ಜಾಸ್ತಿ ಹಾರ್ಶ್ ಆಗಿರಲ್ಲ. ಮತ್ತೆ ಕ್ಯಾಪ್, ಗಾಗಲ್ಸ್, ಒಂದು ಚಿಕ್ಕ ಬಾಟಲ್ ನೀರು, ಇದೆಲ್ಲ ತಕೊಂಡ್ ಬನ್ನಿ. ಇಲ್ಲಿ ಅಕ್ಕಪಕ್ಕದಲ್ಲಂತೂ ನಿಮ್ಗೆ ಏನೂ ಸಿಗೋದಿಲ್ಲ.
Sigiriya ಲಯನ್ ರಾಕ್ ಅಂತೂ ಸಕ್ಸಸ್ಫುಲಿ ಹತ್ತಿ ಇಳಿದ್ವಿ. ಇವಾಗ ಹೋಮ್ ಸ್ಟೇಗೆ ವಾಪಸ್ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ಗೆ sambol, coconut stuffed Sri Lankan pancake, toast, pol roti ಅಥವಾ ಕೋಕೋನಟ್ ರೋಟಿ, ಮತ್ತೆ ಹಾಪರ್ಸ್, ಫ್ರೂಟ್ಸ್, ಟೀ, ಕಾಫಿ ಇದೆಲ್ಲ ಕೊಟ್ಟಿದ್ದಾರೆ. ಬಟ್ ನಾವು ನಾರ್ಮಲಿ ಹಾಪರ್ಸ್ ಜೊತೆಗೆ ಏನಾದ್ರೂ ಗ್ರೇವಿ ತಿಂತೇವೆ. ಬಟ್ ಇಲ್ಲಿ ಹಾಪರ್ಸ್ ತುಂಬಾ ಡ್ರೈ ಇದೆ, ಇವನ್ ಕೊಕೊನಟ್ ರೋಟಿ ಕೂಡ ಡ್ರೈ ಇದೆ. ಅದರ ಜೊತೆಗೆ ಸಾಂಬೋಲ್ ತಿನ್ಲಿಕ್ಕೆ ಕೊಟ್ಟಿದ್ದಾರೆ. ಈ ಕಾಂಬಿನೇಷನ್ ಅಷ್ಟು ಹಿಡಿಸ್ಲಿಲ್ಲ, ಬಟ್ ಅದರ್ವೈಸ್ ಬ್ರೇಕ್ಫಾಸ್ಟ್ ಓಕೆ. ನಾವಿವಾಗ ನಮ್ಮ ಸಿಗಿರಿಯಾದ ಹೋಮ್ ಸ್ಟೇ ಇಂದ ಚೆಕ್ಔಟ್ ಮಾಡಿ ಕ್ಯಾಂಡಿಗೆ ಹೋಗ್ತಿದ್ದೇವೆ. ಆನ್ the way ನಾವು ಕೆಲವು ಜಾಗಗಳನ್ನು ಕವರ್ ಮಾಡೋದ್ರಲ್ಲಿದ್ದೇವೆ. ಅದ್ರಲ್ಲಿ ಒಂದು ಶ್ರೀಲಂಕನ್ ಬಾಟಿಕ್ ಪ್ರಿಂಟ್ ಮಾಡೋ ವರ್ಕ್ಶಾಪ್. ಶ್ರೀಲಂಕನ್ ಬಾಟಿಕ್ ಪ್ರಿಂಟ್ ಅಲ್ಲಿ ಆನೆಗಳನ್ನು ಜಾಸ್ತಿ ಚಿತ್ರೀಕರಿಸಲಾಗ್ತದೆ. ಈ ಮೇಡಮ್ ನಮ್ಗೆ ಫಸ್ಟ್ ಕಂಪ್ಲೀಟ್ ಪ್ರೋಸೆಸ್ ಎಕ್ಸ್ಪ್ಲೇನ್ ಮಾಡಿದ್ರು, ಹೇಗೆ ಪಿಕ್ಚರ್ಸ್ ಅನ್ನ ಟ್ರೇಸ್ ಮಾಡಲಾಗ್ತದೆ, ಅದ್ರ ಮೇಲೆ ವ್ಯಾಕ್ಸ್ ಹಾಕ್ಲಾಗ್ತದೆ, ಮತ್ತೆ ಡೈ ಹಾಕ್ತಾರೆ, ಆಮೇಲೆ ಆ ವ್ಯಾಕ್ಸ್ ಅನ್ನು ಕಂಪ್ಲೀಟ್ ಆಗಿ ತೆಗೆದ್ಬಿಟ್ಟು ತೊಳೆದು ಕಂಪ್ಲೀಟ್ ಡಿಸೈನ್ ಅನ್ನ ರಿವೀಲ್ ಮಾಡ್ಲಾಗ್ತದೆ ಅಂತ ಹೇಳಿ ಈ ಎಲ್ಲ ಪ್ರೋಸೆಸ್ ಅನ್ನ ಎಕ್ಸ್ಪ್ಲೇನ್ ಮಾಡಿ ನಮ್ಮನ್ನ ವರ್ಕ್ಶಾಪಿಗೆ ಕರ್ಕೊಂಡು ಹೋಗಿ ಇದನ್ನ ಡೀಟೇಲ್ ಆಗಿ ತೋರಿಸಿದ್ರು ಕೂಡ. ಕ್ಯಾಂಡಿಗ್ ಹೋಗೋ ರಸ್ತೆಯಲ್ಲಿ ದಾಂಬೂಲಾ ಅಂತ ಒಂದು ಜಾಗ ಇದೆ. ಇಲ್ಲಿ ದಾಂಬೂಲಾ ಮಾರ್ಕೆಟ್ ಇದೆ. ಈ market fruits and vegetable wholesale market. ಇಲ್ಲಿ ಕಂಪ್ಲೀಟ್ Sri Lanka ದ ಬೇರೆ ಬೇರೆ ಜಾಗದಿಂದ ಈ ರೈತರು ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಈ ಮಾರ್ಕೆಟಿಗೆ ತಕೊಂಡ್ ಬಂದು ಇಲ್ಲಿ ಹೋಲ್ಸೇಲ್ ರೇಟಿಗೆ ಮಾರ್ತಾರೆ. ಇಲ್ಲಿ ಸರೌಂಡಿಂಗ್ ಅಲ್ಲಿ ನೀವು ನೋಡ್ಬೋದು, ಸಣ್ಣ ದೊಡ್ಡ ವೆಹಿಕಲ್ಸೇ ಕಾಣ್ತಿವೆ. ಎಲ್ಲ ಲೋಡಿಂಗ್ ಅನ್ಲೋಡಿಂಗ್ ನಡೀತಾ ಇದೆ. ಫಸ್ಟ್ ಇಲ್ಲಿ ಖರೀದಿ ಮಾಡ್ಲಿಕ್ಕೆ ಬರೋರು ಕ್ವಾಲಿಟಿ ಚೆಕ್ ಮಾಡ್ತಾರೆ. ಕ್ವಾಲಿಟಿಯ ಪ್ರಕಾರ ಇದರ ರೇಟ್ಸ್ ಡಿಸೈಡ್ ಆಗ್ತದೆ. ಸೊ ಅದರ ನಂತರ ಇವರು ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ. ಈವನ್ ಆಪ್ಷನ್ಸ್ ಕೂಡ ಇರ್ತದೆ ಇಲ್ಲಿ. ಇಲ್ಲಿ ನಾನು ಈ ಅಂಗಡಿಗಳೇನು ನೋಡಿಲ್ಲ, ಎಲ್ಲ ಹೋಲ್ಸೇಲ್ ಮಾರ್ಕೆಟ್ಸೇ. ಈ ಮಾರ್ಕೆಟ್ ಹೊರಗಡೆ ಸಣ್ಣ ಪುಟ್ಟ ಕೆಲವು ಅಂಗಡಿಗಳನ್ನು ನೋಡಿದ್ದೇನೆ, ಮತ್ತೆ ಇಲ್ಲಿ ಒಂದೆರಡು ಅಂಗಡಿ ಇದೆ. ನಮ್ ಡ್ರೈವರ್ Sri Lanka ದವರೇ, ಸೊ ಹಾಗಾಗಿ ಅವ್ರು ಇಲ್ಲಿ ಮಾತಾಡಿ ನಮ್ಗೆ ಸ್ವಲ್ಪ ಫ್ರೂಟ್ಸ್ ಖರೀದಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದ್ರು. ಫ್ರೂಟ್ ತುಂಬಾನೇ ಫ್ರೆಶ್ ಅಂಡ್ ಜ್ಯೂಸಿ ಆಗಿದೆ.
ಮಾರ್ಕೆಟ್ ಇಂದ ಹೊರಟು ನಾವು ನೆಕ್ಸ್ಟ್ ವಿಸಿಟ್ ಮಾಡಿದ್ದು ಲಕ್ ಗ್ರೋ ಸ್ಪೈಸ್ ಗಾರ್ಡನ್. ಜಾಗ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸುಮಾರೆಲ್ಲ ಮೆಡಿಸಿನಲ್ ಪ್ಲಾಂಟ್ಸ್, ಟ್ರೀಸ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ನಮ್ಗೆ ಕ್ಲೀನ್ ಟಾಯ್ಲೆಟ್ ಯೂಸ್ ಮಾಡ್ಲಿಕ್ಕೆ ಸಿಕ್ತು. ಮತ್ತೆ ಆ, ಹೋಗ್ತಾನೆ ಏನೋ ಒಂದು ಸ್ಪೆಷಲ್ ಟೀ ಕುಡ್ಸಿದ್ರು, ಚೆನ್ನಾಗಿತ್ತು ಅದು. ನನ್ಗೆ ಮೆಡಿಸಿನಲ್ ಪ್ಲಾಂಟ್ಸ್ ಬಗ್ಗೆ ಜಾಸ್ತಿ ನಾಲೆಜ್ ಇಲ್ಲ, ಸೊ ಹಾಗಾಗಿ ನಾನು ಆ, ಯಾವುದೇ ಪ್ಲಾಂಟ್ಸ್ ಅಷ್ಟು ಗುರ್ತಿಸ್ಲಿಕ್ಕೆ ಆಗ್ಲಿಲ್ಲ. ಬಟ್ ನೋ ಪ್ರಾಬ್ಲಮ್, ಇಲ್ಲಿ ಪ್ರತಿಯೊಂದು ವಿಸಿಟರ್ ಜೊತೆಗೆ ಒಬ್ರು ಡಾಕ್ಟರ್ ಅನ್ನ ಅಸೈನ್ ಮಾಡ್ತಾರೆ. ಅವ್ರು ನಿಮ್ಗೆ ಆ, ಇಲ್ಲಿನ ಸ್ಪೆಷಾಲಿಟಿ ಬಗ್ಗೆ ಮತ್ತೆ ಕೆಲವು ಪ್ಲಾಂಟ್ಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ. ಆ, ಇಲ್ಲಿ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಸ್ಪೈಸ್ ಗಾರ್ಡನ್ ಇದೆ, ಎಷ್ಟೊಂದು ವೆರೈಟಿ ಆಫ್ ಮೆಡಿಸಿನಲ್ ಪ್ಲಾಂಟ್ಸ್ ಇದೆ, ನಮ್ಗೆ ಆ, ಸುಮಾರೆಲ್ಲ ಪ್ಲಾಂಟ್ಸ್ ಬಗ್ಗೆ ಹೇಳ್ತಾರೆ, ನಾಲೆಜ್ ಸಿಗ್ತದೆ ಅಂತ ಎಣ್ಸಿದ್ದೆ. ಬಟ್ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಕೆಲವು ಪ್ಲಾಂಟ್ಸ್ ಬಗ್ಗೆ ಎಲ್ಲ ಹೇಳಿದ್ರು. ಅದ್ರ ನಂತರ ನಮ್ಮನ್ನ ಒಂದ್ ಜಾಗದಲ್ಲಿ ಕುತ್ಕೊಳ್ಸಿ, ಆ, ನಮ್ ಜೊತೆ ಇದ್ದ ಡಾಕ್ಟರ್ ಅಲ್ವಾ, ಸೊ ಹಾಗಾಗಿ ಅವರು ನಮ್ ಪ್ರಾಬ್ಲಮ್ಸ್ ಪ್ರಕಾರ ಸ್ವಲ್ಪ ಡಯಾಗ್ನೋಸ್ ಮಾಡೋದು, ಮಾತನಾಡಿ, ಮತ್ತೆ ಕೆಲವು ಕ್ರೀಮ್ಸ್ ಎಲ್ಲ ತೋರಿಸಿ ಅದನ್ನ ನಮ್ಮ ಮೇಲೆ ಅಪ್ಲೈ ಮಾಡಿ, ಆ, ಇದ್ರ ಯೂಸಸ್ ಏನು, ಇದರಿಂದ ಏನಾಗ್ತದೆ ಅದೆಲ್ಲ ಸ್ವಲ್ಪ ಹೇಳ್ಬಿಟ್ಟು ಫೈನಲಿ ನಮ್ಮನ್ನ ಅವರ ಮೆಡಿಕಲಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ನಮ್ಮ ಮೈಂಡ್ ಆಲ್ರೆಡಿ ಸೆಟ್ ಆಗಿರ್ತದೆ, ಸೊ ಹಾಗಾಗಿ ನಾವು ಏನಾದ್ರೂ ಮೆಡಿಸಿನ್ಸ್ ಬೈ ಮಾಡೇ ಮಾಡ್ತೀವಿ. ಸೊ ನನ್ ಪ್ರಕಾರ ನೀವು ಈ ತರದ್ ಯಾವುದೇ ಜಾಗಕ್ಕೆ ಹೋದ್ರು ಅಲ್ಲಿ ನಿಮ್ಗೆ ಸೇಲ್ಸ್ ಪಿಚ್ ಸ್ವಲ್ಪ ಜಾಸ್ತಿನೇ ಇರ್ತದೆ. ಸೊ ನೀವು ಆ, ಇಂಥ ಜಾಗಕ್ಕೆ ಹೋದ್ರೆ ಪ್ಲೇಸ್ ಅನ್ನು ಚೆನ್ನಾಗಿ ನೋಡಿ ಎಂಜಾಯ್ ಮಾಡಿ, ಬಟ್ ಸೇಲ್ಸ್ ಪಿಚ್ ಇಂದ ಸ್ವಲ್ಪ ಜಾಗ್ರತೆ ಇರಿ, ಅನ್ನೆಸೆಸರಿ ಐಟಮ್ ಪರ್ಚೇಸ್ ಮಾಡಬೇಡಿ. ಹಸುವಾಗಿತ್ತು, ಹಾಗಾಗಿ ಒಂದು ರೆಸ್ಟೋರೆಂಟ್ ಅಲ್ಲಿ ಗಾಡಿ ನಿಲ್ಸಿದ್ವಿ. ಆ, ಇಲ್ಲಿ ಲ್ಯಾಂಪ್ ರೈಸ್ ಅವೈಲೇಬಲ್ ಇದೆ, ಇದು ನಮ್ಮ ಬಕೆಟ್ ಲಿಸ್ಟ್ ಅಲ್ಲಿ ಇದೆ, ಸೊ ಹಾಗಾಗಿ ಇಲ್ಲೇ ತಿನ್ನೋಣ ಅಂತ ಎಣ್ಸಿದ್ವಿ. Sri Lanka ದಲ್ಲಿ ಲ್ಯಾಂಪ್ ರೈಸ್ ಕಾನ್ಸೆಪ್ಟ್ ಡಚ್ ಜನರು ಇಂಟ್ರೊಡ್ಯೂಸ್ ಮಾಡಿರೋದು. ಲ್ಯಾಂಪ್ ರೈಸ್ ಅಂತ ಹೇಳಿದ್ರೆ ಒಂದು ಬಾಳೆ ಎಲೆಯಲ್ಲಿ ಅನ್ನ, ಸಾರು, ಪಲ್ಯ, ಆ, ಮೊಟ್ಟೆ, ಚಿಕನ್ ಇದನ್ನೆಲ್ಲ ಆ, ಒಟ್ಟಿಗೆ ಸೇರಿಸಿ ಒಂದು ಪ್ಯಾಕೆಟ್ ತರ ಕಟ್ಬಿಟ್ಟು ಕೊಡ್ತಾರೆ. ಲಂಪ್ ಆಫ್ ರೈಸ್ ಇಲ್ಲ ಪ್ಯಾಕೆಟ್ ಆಫ್ ರೈಸ್ ಅಂತ ಇದರ ಅರ್ಥ. ಆ, ಈ ಪರ್ಟಿಕ್ಯುಲರ್ ರೆಸ್ಟೋರೆಂಟ್ ಅಲ್ಲಿ ಆ, ಇದು ತುಂಬಾ ತಣ್ಣಗಿತ್ತು, ರೈಸ್ ಕೂಡ ತುಂಬಾನೇ ಆ, ಗಟ್ಟಿ ಗಟ್ಟಿ ಆಗಿತ್ತು. ಸೊ ನನ್ಗೆ ಅಷ್ಟೊಂದು ಹಿಡಿಸ್ಲಿಲ್ಲ. ಬೇರೆ ಎಲ್ಲ ಐಟಮ್ಸ್ ಕೂಡ ಆ, ತಣ್ಣಗಿತ್ತು, ಸೊ ನನ್ಗೆ ಅಷ್ಟೊಂದು ಹಿಡಿಸ್ಲಿಲ್ಲ ಈ ಜಾಗ. ಫೈನಲಿ ಕ್ಯಾಂಡಿ ತಲುಪಿದ್ವಿ. ಇಲ್ಲಿ ನಾವು ಲೋಟಸ್ ಲೇಕ್ ರೆಸಿಡೆನ್ಸಿಯಲ್ಲಿ ಉಳ್ಕೊಂಡಿದ್ದೇವೆ. ಇದು ನಮ್ಮ ರೂಮು ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ, ಸ್ಪೇಷಿಯಸ್ ಆಗಿದೆ. ನನ್ಗಂತೂ ಹಿಡಿಸ್ತು ಈ ರೂಮು. ರೂಮ್ ಹೊರಗಡೆ ಒಂದ್ ದೊಡ್ಡ ಬಾಲ್ಕನಿ ಕೂಡ ಇದೆ. ಬಾಲ್ಕನಿಯಿಂದ ತುಂಬಾ ಚೆನ್ನಾಗಿದೆ ವ್ಯೂ. ಬಟ್ ಇವಾಗ ರಾತ್ರಿ ಆಗಿರೋದ್ರಿಂದ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾನ್ ನಿಮ್ಗೆ ಬೆಳಗ್ಗೆ ತೋರಿಸ್ತೀನಿ ಬಾಲ್ಕನಿ. ನೋಡಿ, ವಾಶ್ರೂಮ್ ಕೂಡ ಎಷ್ಟು ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ ಅಲ್ವಾ? ಇವಾಗ ನಾನು ಮಲ್ಗ್ಲಿಕ್ಕೆ ಹೋಗ್ತಿದ್ದೀನಿ. ಸೊ ನಾಳೆ ಸಿಕ್ಕೋಣ, ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ಕ್ಯಾಂಡಿ ಲೇಕ್ಗೆ ಬೋಟ್ ರೈಡ್ ಮಾಡ್ಲಿಕ್ಕೆ. ಸೊ ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.